ರೈತರು ಗ್ರಾಹಕರು ಎರಡೂ ಕಣ್ಣಿದ್ದಂಗೆ ನಮಗೆ. ನಾವು ರೈತರಿಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತೀವಿ ಅಷ್ಟೇ ಇಂಪಾರ್ಟೆಂಟ್ ನಾವು ಗ್ರಾಹಕರಿಗೆ ಕೂಡ ಕೊಡಬೇಕಾಗುತ್ತೆ. ಇದು ಬಿ ಜೆ ಪಿ ಹೇಳ್ತಾರೆ, ಹಿಂದೆ ಬಸವರಾಜ ಬೊಮ್ಮಾಯಿ ಎಷ್ಟು ಬಾಕಿ ಇಟ್ಟು ಹೋಗಿದ್ರು, ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಎಷ್ಟು ರಿಲೀಸ್ ಮಾಡಿದ್ರು ನಿಮಗೆ ಗೊತ್ತಿದೆ. ಬೇಕಾದರೆ ಅದರ ಅಂಕಿಅಂಶ ಬೇಕಾದ್ರೆ ನಾನು ಕೊಡ್ತೀನಿ. ಒಬ್ಬ ರೈತ ಏನು ಎಂಟು ಹತ್ತು ಹಸು ಏನು ಸಾಕ್ತಿದ್ದ, ಇವತ್ತು ನಾಲ್ಕು ಹಸುಗೆ ಬಂದಿದ್ದಾನೆ. ನಾಲ್ಕು ಹಸು ಐದು ಹಸು ಸಾಕ್ತಕ್ಕಂಥ ರೈತ ಇವತ್ತು ಎರಡು ಹಸುಗೆ ಬಂದಿದ್ದಾನೆ. ಎರಡು ಹಸು ಒಂದು ಹಸು ಸಾಕ್ತಕ್ಕಂಥ ರೈತ ಇವತ್ತು ಹಸುಗಳನ್ನು ಮಾರಾಟ ಮಾಡ್ತಕ್ಕಂಥ ಉದಾಹರಣೆ ಇವತ್ತು ನಾವು ನಮ್ಮ ಕಣ್ಣೆದುರಿಗೆ ನಾವು ನೋಡ್ತಾ ಇದ್ದೀವಿ. ಇಡೀ ಭಾರತ ದೇಶದಲ್ಲಿ ಅತಿ ಕಡಿಮೆ ರೇಟಲ್ಲಿ ಪ್ರೊಕ್ಯೂರ್ಮೆಂಟ್, ರೈತರಿಂದ ಭಾಳ ಕಡಿಮೆ ರೇಟಲ್ಲಿ ಹಾಲು ತೊಳ್ತಕ್ಕಂಥ ಮಹಾಮಂಡಳ ನಮ್ಮ ಕರ್ನಾಟಕ. ಇಲ್ಲ ನೋಡಿ, ನಮ್ಮಲ್ಲಿ ಹದಿನಾರು ಒಕ್ಕೂಟಗಳಲ್ಲಿ ಮೂರು ಒಕ್ಕೂಟಗಳು ಲಾಸಲ್ಲಿದ್ದಾವೆ. ಈ ಒಕ್ಕೂಟ ಲಾಸು ಲಾಭ ಅದು ರುಟೀನ್ ಏನು ಪ್ರತಿ ವರ್ಷ ಆಗುತ್ತೆ. ಈ ಬೇಸಿಗೆಗಾಲ ಮಳೆ ಮಳೆಗಾಲ ಇದ್ದಂಗೆ ನಮ್ಮ ಒಕ್ಕೂಟದಲ್ಲಿ ಒಂದ್ಸತಿ ಲಾಸ್ ಆಗುತ್ತೆ, ಒಂದು ವರ್ಷದಲ್ಲಿ ಮೂರು ತಿಂಗಳು ಆರು ತಿಂಗಳು ಲಾಭ ಆಗುತ್ತೆ.
ಹೌದು.
ಲಾಸ್ ಆದಾಗ ರೈತರಿಗೆ ಕಡಿಮೆ ರೇಟ್ ಮಾಡ್ತೀವಿ, ಲಾಭ ಆದಾಗ ನಾವು ರೈತರಿಗೆ ಕೊಡ್ತೀವಿ. ಲಾಭ ಆದಾಗ ಬೇರೆಯವ್ರಿಗೆ ಕೊಡೋಕೆ ಅವಕಾಶನೇ ಇಲ್ಲ ನಮ್ಮ ಒಕ್ಕೂಟಗಳಲ್ಲಿ. ಯಾವಾಗ ಒಕ್ಕೂಟ ಲಾಭಕ್ಕೆ ಬರುತ್ತೆ ಅದು ನಾವು ರೈತರಿಗೆ. ಈಗ ನೋಡಿ, ಈಗ ಮೂರು ತಿಂಗಳಿಂದ ನಾವು ಎಷ್ಟೋ ಒಕ್ಕೂಟಗಳಲ್ಲಿ ರೇಟ್ ಜಾಸ್ತಿ ಮಾಡಿದ್ದೀವಿ. ಬೆಳಗಾವಿ ಜಾಸ್ತಿ ಮಾಡಿದೆ, ಕೋಲಾರ ಜಾಸ್ತಿ ಮಾಡಿದೆ, ತುಮಕೂರು ಜಾಸ್ತಿ ಮಾಡಿದ್ದೀವಿ. ಎಲ್ಲ ಕಡೆಗೆ ಒಂದು ರೂಪಾಯಿ ಎರಡು ರೂಪಾಯಿ ಮೂರು ರೂಪಾಯಿ ಎಲ್ಲ ಜಾಸ್ತಿ ಮಾಡ್ತೀವಿ.
ಹ್ಮ್.
ನಾವು ಜಾಸ್ತಿ ಮಾಡಬೇಕಾದ್ರೆ ಜಾಸ್ತಿ ಮಾಡ್ತೀವಿ. ಅಂದರೆ ಒಕ್ಕೂಟಗಳು ಯಾವತ್ತು ಲಾಭ ಬರುತ್ತೆ ಅವತ್ತು ನಾವು ರೈತರಿಗೆ ಕೊಡ್ತೀವಿ. ಲಾಸ್ ಆದಾಗ ಕಡಿಮೆ ಮಾಡ್ತೀವಿ, ಐವತ್ತು ಪೈಸೆ ಒಂದು ರೂಪಾಯಿ ಕಡಿಮೆ ಮಾಡ್ತೀವಿ. ಇದು ರೊಟೀನ್ ಏನು ವರ್ಕ್, ಇದು ಇವತ್ತಿಂದ ನಿನ್ನೆದಲ್ಲ. ಇದು ಒಕ್ಕೂಟಗಳು ಯಾವತ್ತಿಂದ ಪ್ರಾರಂಭವಾಗಿದ್ದಾವೆ ಅವತ್ತಿಂದ ಇದು ರೊಟೀನ್ ವರ್ಕ್. ಇದು ಸೊ ಇಪ್ಪತ್ತು ಒಂದನೇ ತಾರೀಕು ಇನ್ನೂರು ಕೋಟಿ ಬಿಡುಗಡೆ.
ಈಗ ರೈತರನ್ನ ಉಳಿಸ್ಲಿಕ್ಕೋಸ್ಕರ ಗ್ರಾಹಕರ ಮೇಲೆ ನೀವು ಬರೆ ಎಳಿತಿದ್ದೀರಾ ಅಂತ ಆರೋಪ.
ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಗ್ರಾಹಕರ ಮೇಲೆ ಬರೀ ಎಳೆಯುವಂಥ ಕೆಲಸ ಮಾಡಲ್ಲ. ನಾನು ಮೊದಲೇ ಹೇಳ್ದಂಗೆ ರೈತರು ಗ್ರಾಹಕರು ಎರಡೂ ಕಣ್ಣಿದ್ದಂಗೆ ನಮಗೆ. ನಾವು ರೈತರಿಗೆ ಎಷ್ಟು ಇಂಪಾರ್ಟೆಂಟ್ ಕೊಡ್ತೀವಿ ಅಷ್ಟೇ ಇಂಪಾರ್ಟೆಂಟ್ ನಾವು ಗ್ರಾಹಕರಿಗೆ ಕೂಡ ಕೊಡಬೇಕಾಗುತ್ತೆ. ಸೊ ಅದು ಎರಡರ ಬಗ್ಗೆ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಆಗಿದೆ. ಒಂದು ಒಳ್ಳೆಯ ತೀರ್ಮಾನವನ್ನು ಸನ್ಮಾನ್ಯ ಮುಖ್ಯಮಂತ್ರಿಯವರು ತಗೊಳ್ತಾರೆ. ಕ್ಯಾಬಿನೆಟ್ ಆದಮೇಲೆ ತೀರ್ಮಾನ ಆಗುತ್ತೆ. ಅವತ್ತೇ ಸಹಕಾರ ಸಚಿವರು ಮತ್ತು ಪಶುಸಂಗೋಪನೆ ಸಚಿವರು ಮತ್ತು ನಾನು ಸೇರಿ ಏನು ಎಷ್ಟು ದರ ಹೆಚ್ಚಾಗುತ್ತೆ, ಎಷ್ಟು ನೇರವಾಗಿ ರೈತರಿಗೆ ಪಾಸ್ ಆನ್ ಆಗುತ್ತೆ ಅದನ್ನು ನಾನು ನಿಮಗೆ ತಿಳಿಸ್ತೀನಿ. ಅದು ಸನ್ಮಾನ್ಯ ಮುಖ್ಯಮಂತ್ರಿಯವರು ತೀರ್ಮಾನ ಮಾಡ್ತಾರೆ ಅವತ್ತು.
ಯಾಕಂದ್ರೆ ಹಾಲು ಒಕ್ಕೂಟಗಳು ಕೂಡ ಕೆಲವೊಂದು ನಷ್ಟದಲ್ಲಿದ್ದಾವೆ, ಅವಕ್ಕೂ.
ಸೊ ನೂರಕ್ಕೆ ನೂರು ನೇರವಾಗಿ ರೈತರಿಗೆ ಹೋಗ್ತಕ್ಕಂಥದ್ದನ್ನೇ ತೀರ್ಮಾನ ಆಗ್ಬೋದು ಅಂತ ಸೊ ನನ್ನ ಒಂದು
ಈಗ ಬಾಕಿ ಇರುವಂಥದ್ದು ಪ್ರೋತ್ಸಾಹ ಧನ ಸುಮಾರು ಇನ್ನೂ ಇನ್ನೂ ನಾನೂರ ಅರವತ್ತು ಕೋಟಿ ಬಾಕಿ ಇದೆ. ಆರ್ನೂರು ಕೋಟಿ ಇತ್ತು, ಇನ್ನೂರು ಕೋಟಿ ಕೊಟ್ಟಿದ್ದಾರೆ.
ಕೊಡ್ತಾರೆ. ಅದು ನೋಡಿ ಪಾಲಿಸಿ ಮ್ಯಾಟ್ರು, ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಒಂದು ಬಾರಿ ಅದು ಹೋಗುತ್ತೆ.
ಓಕೆ. ಹ್ಮ್
ಇವತ್ತು ಬಿ ಜೆ ಪಿ ಹೇಳ್ತಾರೆ, ಹಿಂದೆ ಬಸವರಾಜ ಬೊಮ್ಮಾಯಿ ಎಷ್ಟು ಬಾಕಿ ಇಟ್ಟು ಹೋಗಿದ್ರು, ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಎಷ್ಟು ರಿಲೀಸ್ ಮಾಡಿದ್ರು ನಿಮಗೆ ಗೊತ್ತಿದೆ.
ಹ್ಮ್
ಬೇಕಾದರೆ ಅದರ ಅಂಕಿಅಂಶ ಬೇಕಾದ್ರೆ ನಾನು ಕೊಡ್ತೀನಿ.
ಹ್ಮ್.
ಸೊ ಖಂಡಿತ ಅದನ್ನು ಅದ್ರ ಅದ್ರ ಬಗ್ಗೆ ಕೂಡ ಚರ್ಚೆ ಆಗಿದೆ, ಅದನ್ನು ಕೂಡ ಕೊಡ್ ಸರ್ಕಾರ.
ಈಗ
ನಿಜವಾಗ್ಲೂ ರೈತರು ಭಾಳಷ್ಟು ಕಷ್ಟದಲ್ಲಿದ್ದಾರೆ. ಯಾಕಂದರೆ ದಿನನಿತ್ಯ ಒಬ್ಬ ರೈತ ಏನು ಎಂಟು ಹತ್ತು ಹಸು ಏನು ಸಾಕ್ತಿದ್ದ, ಇವತ್ತು ನಾಲ್ಕು ಹಸುಗೆ ಬಂದಿದ್ದಾನೆ. ನಾಲ್ಕು ಹಸು ಐದು ಹಸು ಸಾಕ್ತಕ್ಕಂಥ ರೈತ ಇವತ್ತು ಎರಡು ಹಸುಗೆ ಬಂದಿದ್ದಾನೆ. ಎರಡು ಹಸು ಒಂದು ಹಸು ಸಾಕ್ತಕ್ಕಂಥ ರೈತ ಇವತ್ತು ಹಸುಗಳನ್ನು ಮಾರಾಟ ಮಾಡ್ತಕ್ಕಂಥ ಉದಾಹರಣೆ ಇವತ್ತು ನಾವು ನಮ್ಮ ಕಣ್ಣೆದುರಿಗೆ ನಾವು ನೋಡ್ತಾ ಇದ್ದೀವಿ. ಯಾಕೆ ಅಂದರೆ ಏನು ಹಸುಗಳಿಗೆ ಆಗ್ತಕ್ಕಂಥ ಫುಡ್ ರೇಟು ಸೊ ಎಲ್ಲ ಜಾಸ್ತಿ ಆಗಿದೆ. ಇವತ್ತು ಹಸಿ ಮೇವು ಸಿಗ್ತಾ ಇಲ್ಲ, ಒಣ ಮೇವು ರೇಟ್ ಜಾಸ್ತಿ ಆಗಿದೆ, ಪಶು ಆಹಾರದ ರೇಟ್ ಜಾಸ್ತಿ ಆಗಿದೆ, ಮೆಕ್ಕೆಜೋಳ ರೇಟ್ ಜಾಸ್ತಿ ಆಗಿದೆ. ಇವತ್ತು ಹತ್ತಿ ಹಿಂಡಿ ಇರ್ಬೋದು, ಶೇಂಗಾ ಹಿಂಡಿ ಇರ್ಬೋದು, ಏನು ಹಸುಗಳಿಗೆ ನಾವು ಕೊಡ್ತಕ್ಕಂಥ ಮೇವೇನಿದೆ ಎಲ್ಲ ರೇಟ್ಗಳು ಜಾಸ್ತಿ ಆಗಿದೆ. ಹಾಗಾಗಿ ರೈತರು ಭಾಳ ಕಷ್ಟದಲ್ಲಿದ್ದಾರೆ, ಭಾಳ ಸಂಕಷ್ಟದಲ್ಲಿದ್ದಾನೆ ರೈತ. ಸೊ ಹಾಗಾಗಿ ಒಂದು ತೀರ್ಮಾನ ತಗೋಬೇಕಂದ್ರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸಭೆ ಕರೆದಿದ್ರು. ಇವತ್ತು ನಮ್ಮ ಪಶುಸಂಗೋಪನೆ ಸಚಿವರಾದಂಥ ವೆಂಕಟೇಶ್ ಅವರು ಮತ್ತು ನಮ್ಮ ಸಹಕಾರ ಸಚಿವರಾದಂಥ ಹಿರಿಯರಾದಂಥ ರಾಜಣ್ಣ ಅವರು, ಸೊ ಎಲ್ಲರೂ ಸೇರಿ ಸನ್ಮಾನ್ಯ ಮುಖ್ಯಮಂತ್ರಿ ಮುಂದೆ ನಾವೊಂದು ಬೇಡಿಕೆ ಇಟ್ಟಿದ್ವಿ, ಹಾಲಿನ ದರ ಹೆಚ್ಚು ಮಾಡಬೇಕನ್ನೋದನ್ನು. ಅದರ ಸಾಧಕ ಬಾಧಕಗಳ ಬಗ್ಗೆ ಇವತ್ತು ಚರ್ಚೆಯಾಗಿದೆ. ಏನು ಗುರುವಾರ ಕ್ಯಾಬಿನೆಟಲ್ಲಿ ಒಂದು ತೀರ್ಮಾನ ಆಗುತ್ತೆ ಅಂತ ನಾನು ಇಡೀ ಭಾರತ ದೇಶದಲ್ಲಿ ಅತಿ ಕಡಿಮೆ ರೇಟಲ್ಲಿ ಪ್ರೊಕ್ಯೂರ್ಮೆಂಟ್, ರೈತರಿಂದ ಭಾಳ ಕಡಿಮೆ ರೇಟಲ್ಲಿ ಹಾಲು ತೊಳ್ತಕ್ಕಂಥ ಮಹಾಮಂಡಳ ನಮ್ಮ ಕರ್ನಾಟಕ.
ಓಕೆ.
ಮತ್ತು ಅತಿ ಕಡಿಮೆ ರೇಟಲ್ಲಿ ಅಂದರೆ ಉದಾಹರಣೆಗೆ ನೋಡಿ, ಈಗ ಒಂದು ಲೀಟ್ರ್ ಹಾಲಿಗೆ ನಾವು ನಲವತ್ತೆರಡು ರೂಪಾಯಿ ಇವತ್ತು ಕೊಡ್ತಾ ಇದ್ದೀವಿ ಮಾರ್ಕೆಟಲ್ಲಿ, ನಲವತ್ತೆರಡು ರೂಪಾಯಿಗೆ ಒಂದು ಲೀಟ್ರ್ ಹಾಲು. ಸೊ ಬೇರೆ ರಾಜ್ಯಕ್ಕೆ ಹೋಲಿಸಿದರೆ ಇವತ್ತು ಗುಜರಾತಲ್ಲಿ ಐವತ್ತಾರು ರೂಪಾಯಿ ಇದೆ, ಮಹಾರಾಷ್ಟ್ರದಲ್ಲಿ ಐವತ್ತಾರು ರೂಪಾಯಿ ಇದೆ, ಆಂಧ್ರದಲ್ಲಿ ಐವತ್ನಾಲ್ಕು ರೂಪಾಯಿ ಇದೆ, ತೆಲಂಗಾಣದಲ್ಲಿ ಐವತ್ನಾಲ್ಕು ರೂಪಾಯಿ ಇದೆ, ದೆಹಲಿಯಲ್ಲಿ ಐವತ್ನಾಲ್ಕು ರೂಪಾಯಿ ಇದೆ, ಕೇರಳನಲ್ಲಿ ಐವತ್ನಾಲ್ಕು ರೂಪಾಯಿ ಇದೆ. ಸೊ ಬೇರೆ ರಾಜ್ಯಕ್ಕೆ ನಮ್ಮ ರಾಜ್ಯಕ್ಕೆ ಹೋಲಿಸಿದರೆ ಒಂದು ಲೀಟ್ರ್ ಹಾಲಿನ ಪಾಕೆಟ್ ರೇಟು ದಿನನಿತ್ಯ ಮಾರಾಟ ಮಾಡ್ತಕ್ಕಂಥ ನಾವು ನಲವತ್ತೆರಡು ರೂಪಾಯಿ ಕೊಟ್ಟರೆ ಬೇರೆ ರಾಜ್ಯದಲ್ಲಿ ಐವತ್ತೆರಡರಿಂದ ಐವತ್ನಾಲ್ಕು ರೂಪಾಯಿ ಐವತ್ತಾರು ರೂಪಾಯಿ ಇದೆ. ಅಂದರೆ ಒಂದು ಲೀಟ್ರಿಗೆ ಹದಿನಾಲ್ಕು ರೂಪಾಯಿಂದ ಹನ್ನೆರಡು ರೂಪಾಯಿ ಹತ್ತು ರೂಪಾಯಿ ಡಿಫ್ರೆನ್ಸ್ ಇದೆ. ಸೊ ಹಂಗಂತೇನು ನಾವು ಭಾಳ ಹೆಚ್ಚೇನಿಲ್ಲ ಕರ್ನಾಟಕ ರಾಜ್ಯದಲ್ಲಿ, ಒಂದು ಪಾಕೆಟ್ ಹಾಲಿನ ದರ ಏನು ಹೆಚ್ಚೇನಿಲ್ಲ ನಮಗೆ. ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಇಪ್ಪತ್ತೇಳು ಸಾವಿರ ಹೈನುಗಾರಿಕರು ಏನಿದ್ದಾರೆ, ಡೈರಿಗಳಿಗೆ ಹಾಲಾಕ್ತಕ್ಕಂಥ ರೈತರು ಎಷ್ಟು ಇಂಪಾರ್ಟೆಂಟು, ಗ್ರಾಹಕರು ಅಷ್ಟೇ ಇಂಪಾರ್ಟೆಂಟ್ ನಮಗೆ.
ಹೌದು.
ಸೊ ಇದರಲ್ಲಿ ಗ್ರಾಹಕರು ಮತ್ತು ರೈತರು ನಮಗೆ ಎರಡೂ ಕಣ್ಣಿದ್ದಂಗೆ. ಸೊ ಅದೆಲ್ಲ ಬ್ಯಾಲೆನ್ಸ್ ಮಾಡೋದು ಮಾಡಿನೇ ಒಂದು ತೀರ್ಮಾನವನ್ನು ತಗೋಬೇಕಾಗುತ್ತೆ.
ಓಕೆ, ಇಟ್ಕೋತವೆ.
ಇಲ್ಲಿ ಐದು ರೂಪಾಯಿ, ಮೂರು ರೂಪಾಯಿ, ಎರಡು ರೂಪಾಯಿ ಅಂತ ಏನು ತೀರ್ಮಾನ ಆಗಿಲ್ಲ ಇವತ್ತು, ಅದ್ರ ಬಗ್ಗೆ ಏನೂ ಚರ್ಚೆ ಆಗಿಲ್ಲ.
ಓಕೆ. ಹಾಂ.
ಸೊ ಕ್ಯಾಬಿನೆಟಲ್ಲಿ ಡಿಸಿಷನ್ ಆದಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಹೇಳ್ತಾರೆ, ನಮ್ಮ ಸಹಕಾರ ಸಚಿವರು ಮತ್ತು ಪಶುಸಂಗೋಪನೆ ಸಚಿವರು.
ಹ್ಞೂ.
ಸೊ ಮೋಸ್ಟ್ಲಿ ಕ್ಯಾಬಿನೆಟ್ ಆದಮೇಲೆ ಕೋಆಪರೇಟಿವ್ ಮಿನಿಸ್ಟ್ರು ಮತ್ತು ಪಶುಸಂಗೋಪನೆ ಮಿನಿಸ್ಟ್ರು ಅವರಿಗೆ ಅನೌನ್ಸ್ ಮಾಡೋಕ್ಕೆ ಸೊ ನಮಗೆ ಹೇಳ್ಬೋದು. ಸೊ ಕ್ಯಾಬಿನೆಟ್ ಆದಮೇಲೆ ಕ್ಯಾಬಿನೆಟಲ್ಲಿ ಏನು ತೀರ್ಮಾನ ಆಗುತ್ತೆ ಅದನ್ನು ನಿಮ್ಮ ಮುಂದೆ ಅವತ್ತು ನಾನು ಬರ್ತೀನಿ, ನಾನು ಅವತ್ತು ಹೇಳ್ತೀನಿ. ಮಾಡಬೇಕನ್ನೋದು ಆಗಿದೆ, ಹೆಚ್ಚು ಮಾಡಬೇಕನ್ನೋದಾಗಿದೆ.
ಓಕೆ. ಹ್ಞೂ.
ಸೊ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಜೆಟಲ್ಲಿ ನಾ ಸಾರಿ ಹೆಚ್ಚು ಮಾಡಬೇಕನ್ನೋದು ತೀರ್ಮಾನ ಆಗಿದೆ.
ಓಕೆ.
ಆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಗುರುವಾರ ಕ್ಯಾಬಿನೆಟ್ ಇದೆ, ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ಆಗುತ್ತೆ.
ಹ್ಞೂ.
ಡಿಸಿಷನ್ ಆದಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಅದನ್ನು ಹೇಳ್ತಾರೆ.